ಎದುರು ಚಪ್ಪಾಳೆ ಮೂಲಕ.
Okay sir.
Seven, eight, nine, ten. Hands back. The face level single punch with K sound. Four, five, six, seven, eight, nine, ten. Hands back. K two, try three, four, five. Leg change. The same roundhouse slap kick with single count. One, two, four, five. Okay, up. Arm stance. Right. Okay, head catch, head catch. Okay, left and right knee touch. First left side. One, two, three, four, five, five. Okay, stop. Right leg close. Okay, lay down, lay down. Ready, stomach level. Six inch legs up, stomach level. Take breath. One, two, three, four, five, six, seven, eight, nine, ten. Down, down. Once again. Up, leg up. One, two, three, four, five, six, seven, eight, nine, ten. Sit down. Last time. One, two, three, four, five, six, seven, eight, nine, ten, eleven, twelve. Down. Stop. Get up. Get up.
ಫೈಟಿನ ನಿರ್ಣಾಯಕರಾಗಿ ಮೌನೇಶ್ sir ಅವರು ನಡೆಸ್ಕೊಡ್ತಾ ಇದ್ದಾರೆ. ಜೋರ ಶೌಟ್. ಈ ಒಂದು ಹೊಟ್ಟೆಗೆ ಹೊಡಿತಕ್ಕಂತ ಪ್ರದರ್ಶನ. ಸ್ಟಾಪ್. ಚುಡಾಯಿಸ್ತಾ ಇದ್ದಾರೆ. ಜೋರಾಗಿ ಚಪ್ಪಾಳೆ ತಟ್ಟುವುದರ ಮೂಲಕ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಿಸಬೇಕು. ಜಡೆ ಹಿಡಿದಾಗ ಯಾವ ತರ ಡಿಫೆನ್ಸ್ ಮಾಡೋದನ್ನ ಮಾಡ್ಬೇಕನ್ನೋದನ್ನ ತೋರಿಸ್ಕೊಡ್ತಾ ಇದ್ದಾರೆ.
ಬಿಡಿಸ್ಕೋಬೇಕು ಅನ್ನೋದನ್ನ ತೋರಿಸ್ತಾ ಇದ್ದಾರೆ. ನೋಡಿ, ಈಸಿ ಮೆಥಡ್ ಲಾಕ್ ಮಾಡಿದಾಗ ಯಾವ ತರ ತಪ್ಪಿಸ್ಕೋಬೇಕು ಅನ್ನೋದನ್ನ ನೋಡಿ. ನೂರ ಎಂಟು ಕೆಜಿ ಆಳಿಗೆ ಐವತ್ತೈದು ಶಕ್ತಿಗಿಂತ ಯುಕ್ತಿ ಮೇಲು ಅನ್ನೋದನ್ನ ಇಲ್ಲಿ ಈ ಒಂದು ಕರಾಟೆ ಪ್ರದರ್ಶನದಲ್ಲಿ ನಮ್ಮ ಜಿಲ್ಲಾ ಕರಾಟೆ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಮೌನೇಶ್ ಸರ್ ಅವರು ತೋರಿಸ್ಕೊಡ್ತಾ ಇದ್ದಾರೆ.
ಅದ್ಭುತ ಅದ್ಭುತವಾದ ಕರಾಟೆ ಪ್ರದರ್ಶನ ಮಾಡುತ್ತಿರುವಂತವರಿಗೆ ಚಪ್ಪಾಳೆ ಮೂಲಕ.
ಅಂತಾರಾಷ್ಟ್ರೀಯ ಮಟ್ಟದ
ಬೇಕು. ಪುಟ್ಟ ಮಕ್ಕಳ ಕೈಯಿಂದ ಎಷ್ಟು ಅದ್ಭುತವಾದ ಕಲೆಯನ್ನು ಹೊರಹಾಕ್ತಾ ಇದ್ದಾರೆ. ಆ ಪುಟ್ಟ ಪೂರ್ಣನ ಒಂದ್ಸತಿ ಚಪ್ಪಾಳೆ ತಟ್ಟಿ. ವೆರಿ ಗುಡ್ ಕಂದ. ಅದ್ಭುತವಾದ ಪ್ರದರ್ಶನ. ತರಬೇತುದಾರರಾದಂತಹ ಮೌನೇಶ್ ಕಮಾರ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಈ ಬಾರಿ ಮತ್ತೊಮ್ಮೆ ಆ ದಂಡವನ್ನ ಬ್ಯಾಲೆನ್ಸ್ ಮೂಲಕ ತಿರುಗಿಸ್ತಿರುವಂತಹ ವಿಶೇಷವಾದ
ಈ ಒಂದು ತರಗತಿಯಲ್ಲಿ ತರಬೇತಿ ಮಾಡ್ತಾ ಇರ್ತಕ್ಕಂಥ ಕರ್ಕೇಳಿ ಶಾಲಾ ಜೋರಾದ ಚಪ್ಪಾಳೆಯ ಮೂಲಕ ಈ ಒಂದು ಶಾಲಾ ವಿದ್ಯಾರ್ಥಿಗಳನ್ನ ಪ್ರೋತ್ಸಾಹಿಸಬೇಕು.
ಪ್ರದರ್ಶನ ಈ ಬಾರಿ. ಎಲ್ಲ
ಚಪ್ಪಾಳೆಯ ಮೂಲಕ ಈ ಒಂದು ತದನಂತರ
ಚಪ್ಪಾಳೆ ತಟ್ಟಬೇಕು ಪ್ರೇಕ್ಷಕರು, ದಯವಿಟ್ಟು ಜೋರಾದ ಚಪ್ಪಾಳೆ ತಟ್ಟಬೇಕು.
ಟೈಲ್ಸ್ ಬ್ರೇಕ್
ಹ್ಮ್
ಇವರಿಗೆ ಚಪ್ಪಾಳೆಯ ಮೂಲಕ ಈ ಒಂದು
ಅರವತ್ತು ಕೆಜಿಯ ಈ ಒಂದು ಕಾಡು ಬಂಡೆಯನ್ನು ಹೊಟ್ಟೆಯ ಮೇಲೆ ದೇವಣ್ಣ ಅವರಿಗೆ ಹೊಡೆಯುವುದರ ಮೂಲಕ ಸಾಹಸ ಪ್ರದರ್ಶನ ತೋರಿಸ್ತಾ ಇದ್ದಾರೆ ಜಿಲ್ಲಾಧ್ಯಕ್ಷರಾದಂತ ಮೌನೇಶ್ ಸರ್.
ಚಪ್ಪಾಳೆ ಚಪ್ಪಾಳೆ ಮೂಲಕ ಪ್ರೇಕ್ಷಕರು ಅವರನ್ನು ಹುರಿದುಂಬಿಸಬೇಕು.
ನೆಕ್ಸ್ಟ್ ಇನ್ನು ಹಲವಾರು ಕಾರ್ಯಕ್ರಮ ಇದೆ.
ಧನ್ಯವಾದಗಳು ಸರ್.
ಕಣ್ಣಿಗೆ ಬಟ್ಟೆಯನ್ನ ಕಟ್ಟಿ
ಎಷ್ಟು ಅದ್ಭುತವೋ ಅಷ್ಟೇ ರಿಸ್ಕಿ ಆಗಿರುವಂತ ಪ್ರದರ್ಶನ ಇದು. ಚಪ್ಪಾಳೆಗಳಿರ್ಲಿ.
ಚಪ್ಪಾಳೆಯ ಮೂಲಕ ಈ ಒಂದು ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಮಾಡಬೇಕು.
ಪುಟ್ಟ ಪುಟ್ಟ ಮಕ್ಕಳ ಆ ಸಾಹಸ ಪ್ರದರ್ಶನಕ್ಕೆ ದಯವಿಟ್ಟು ಚಪ್ಪಾಳೆಗಳಿರಲಿ.
Very good, very good. Single hand control, single hand control ಅನ್ನ ಈ ಪಟು ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ನೆಕ್ಸ್ಟ್ ಜೆಂಟ್ಸ್ ಮಾಡ್ತಕ್ಕಂಥ ಕರಾಟೆ ಪಟುಗಳು ಸಾಲಾಗಿ ಬರಬೇಕು.
ಅದೇ ರೀತಿ ಏ ಸರಿ ದೇವಣ್ಣ, ಸರಿ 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 ನೀ ಸರಿ. Done. Very good, very good. Next. ಬಾ, come. Very good, very good. Nice, nice, nice. Very good try, good try, good try. Next. ವಿಭಿನ್ನವಾಗಿ. Wow, nice, nice, nice. ಇವೆಲ್ಲ ನಾವು ಹಾಲಿವುಡ್ ಫಿಲ್ಮ್ ಅಲ್ಲಿ ನಾವೆಲ್ಲ ನೋಡ್ತಕ್ಕಂಥ ಈ ಒಂದು ಜಂಪ್ಸ್ ಗಳನ್ನ ಇಲ್ಲಿ ನಮ್ಮ ಕನ್ನಡದ ಮಕ್ಕಳು ಗಟ್ಟಿ ನೆಲದಲ್ಲಿ ಏನೋ ಒಂದು ಸೇಫ್ಟಿ ಇಲ್ಲದಂತೆ ಈ ಒಂದು ಅದ್ಭುತವಾದಂತ ಸಾಹಸ ಪ್ರದರ್ಶನವನ್ನು ನೀಡ್ತಾ ಇದ್ದಾರೆ. ಇವೆಲ್ಲ ಈ ರೀತಿ ಮಾಡಲಿಕ್ಕೆ ನಮಗೆ ಬಹಳಷ್ಟು ತಯಾರಿ, ತರಬೇತಿ ತುಂಬಾ ಅಗತ್ಯ. ಸ್ವಲ್ಪ ನಾವು ಎಚ್ಚರಿಕೆಯಿಂದ ಮಾಡದೆ ಹೋದ್ರೆ ನಮ್ಮ ಕೈ ಕಾಲು ಮುಖಕ್ಕೆ ಪೆಟ್ಟು ಬೀಳುವಂತ ಸಾಧ್ಯತೆಗಳಿರ್ತವೆ. ಇಂತಹ ಒಂದು ಅದ್ಭುತ ಪ್ರದರ್ಶನ ಚಪ್ಪಾಳೆ ಮೂಲಕ ಚಪ್ಪಾಳೆ ಮೂಲಕ ಈ ಒಂದು ಸ್ಟಂಟ್ಸ್ ಮ್ಯಾನ್ಗಳ ಬೆಡ್ಡಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಾವು ಟಿವಿನಲ್ಲಿ ವೀಕ್ಷಣೆ ಮಾಡ್ತಕ್ಕಂಥ ಜರುಗುತ್ತಾ ಇದ್ದು. ನೈಸ್, ನೈಸ್.
ಪದವೀಧರ ಫ್ಲೈಯಿಂಗ್ ಕಿಕ್.
ನಿದ್ದೆ ಮಾಡಿದಿಲ್ಲ ನೀನು? ಹ್ಞೂ, ಬಾ, ಊಟ ಮಾಡ್ಕೊಂಬಾ ಪಟ್ನ. ಯಾವಾಗಾದ್ರು ಬರೋದಾ? ಬಂದ್ಬಿಡು. ಅಲ್ಲೇ ಟೈಮ್ ಮೂರು ಗಂಟೆಗೆ ಆಗತ್ತೆ.
ಶುಭ ಶುಭ.
ದಯವಿಟ್ಟು ಅಲ್ಲಿ
ಕೂತ್ಕೊಳ್ಬೇಕು, ದಯಮಾಡಿ ಕೂತ್ಕೊಳ್ಬೇಕು. ನೀವು ಕೂತ್ಕೊಳ್ಳೋವರೆಗೂ ಪ್ರದರ್ಶನ ಸ್ಟಾರ್ಟ್ ಮಾಡೋದಿಲ್ಲ, ದಯಮಾಡಿ ಕೂತ್ಕೊಳ್ಬೇಕು. ಹೋಮ್ಗಾರ್ಡ್ ಇಲ್ಲಿ ಇಲ್ಲಿ ಇದ್ದಾರೆ ಸರ್, ಒಬ್ರು ಇದ್ದಾರೆ ಸರ್, ಹೋಮ್ಗಾರ್ಡ್ ಇದ್ದಾರೆ. ಹೋಮ್ಗಾರ್ಡ್ ಅವ್ರು ದಯಮಾಡಿ ಒಂದು ಸ್ವಲ್ಪ ಹಿಂದಕ್ಕೆ ಸರಿಸಬೇಕು. ವೇದಿಕೆ ಮೇಲಿರುವಂತಹ ಅತಿಥಿಗಳಿಗೆ ಅದು ಕಾಣ. ಕೊಪ್ಪಳದ ಭೂಮಿ ಕರಾಟೆ ಫೌಂಡೇಶನ್ ಎಲ್ಲ ಕರಾಟೆ ಮಕ್ಕಳು ಕೂಡ ಇಲ್ಲಿ ಪ್ರದರ್ಶನ ಮಾಡ್ತಾರೆ.
ಬಂದ್ಬಿಟ್ಟು ವಾಸಿಂ ಅಂತೇಳಿ, ಇವರು ಕೂಡ ಸಾಕಷ್ಟು ವರ್ಷಗಳಿಂದ ಈ ಕಲೆಯ ತ- ಅಭ್ಯಾಸ ಅಂತಕ್ಕಂಥದ್ದು ಮಾಡ್ತಾ ಇದ್ದಾರೆ. ಇವರು ಗುರುಗಳು ಬಂದ್ಬಿಟ್ಟು ಸುಭಾಷ್ ಚಂದ್ರ ಮುತ್ತೂರ್ ಅಂತೇಳಿ, ಅವರ ನೇತೃತ್ವದಲ್ಲಿ ಈ ವಾಸಿಂ ಅಂತಕ್ಕಂಥವ್ರು ಮತ್ತು ಇವರ ಇತರೆ ಸಹ ಕರಾಟೆ ತರಬೇತರು ಕೂಡ ಈ ಕಲೆಯ ಬಗ್ಗೆ ಆ ಅಭ್ಯಾಸವನ್ನು ಮಾಡ್ತಕ್ಕಂತಿದ್ದಾರೆ. ಪ್ರೇಕ್ಷಕರು ಮತ್ತು ಇಲ್ಲಿರ್ತಕ್ಕಂಥ ಆ ಮಕ್ಕಳು ಕೂಡ ಯಾವುದೇ ರೀತಿಯಾಗಿರ್ತಕ್ಕಂಥ.
ಚಪ್ಪಾಳೆ ತಟ್ಟಬೇಕು,
ತರಬೇತಿ ಇಲ್ಲದೆ ಮನೆಯಲ್ಲಿ ತರಬೇತಿ ಅಥವಾ ಇದರ ಅಭ್ಯಾಸ ಅಂತಕ್ಕಂಥದ್ದು ಮಾಡಬಾರ್ದು. ಯಾಕಂದ್ರೆ ಇದು ಅಭ್ಯಾಸವನ್ನು ಮಾಡುವ ಪೂರ್ವದಲ್ಲಿ ಇದರ ಬಗ್ಗೆ ಸಾಕಷ್ಟು ಮಾಹಿತಿ ಅಂತಕ್ಕಂಥದ್ದು ಬೇಕಾಗುತ್ತೆ.
ಮ್ಯಾಲ್ ಕುಂದ್ರಲಿ, ನಾ ಅದನ್ನ ಹೇಳಕತ್ತೀನಿ. ಅಲ್ಲಿ ವಾಕ್
ಬಂದ್ಬಿಟ್ಟು ವಾಸಿಂ ಅಂತೇಳಿ ಇವರು ಕೂಡ ಸಾಕಷ್ಟು ವರ್ಷಗಳಿಂದ ಈ ಕಲೆಯ ಅಭ್ಯಾಸ ಅಂತಕ್ಕಂಥದ್ದು ಮಾಡ್ತಾ ಇದ್ದಾರೆ. ಇವರು ಗುರುಗಳು ಬಂದ್ಬಿಟ್ಟು ಸುಭಾಷ್ ಚಂದ್ರ ಮುತ್ತೂರ್ ಅಂತೇಳಿ ಅವರ ನೇತೃತ್ವದಲ್ಲಿ ಈ ವಾಸಿಂ ಅಂತಕ್ಕಂಥವ್ರು ಮತ್ತು ಇವರ ಇತರೆ ಸಹ ಕರಾಟೆ ತರಬೇತರು ಕೂಡ ಈ ಕಲೆಯ ಬಗ್ಗೆ ಆ ಅಭ್ಯಾಸವನ್ನು ಮಾಡ್ತಕ್ಕಂಥಿದ್ದಾರೆ. ಪ್ರೇಕ್ಷಕರು ಮತ್ತು ಇಲ್ಲಿರ್ತಕ್ಕಂಥ ಮಕ್ಕಳು ಕೂಡ ಯಾವುದೇ ರೀತಿಯಾಗಿರ್ತಕ್ಕಂಥ ಪೂರ್ವ ತರಬೇತಿ ಇಲ್ಲದೆ ಮನೆಯಲ್ಲಿ ತರಬೇತಿ ಅಥವಾ ಇದರ ಅಭ್ಯಾಸ ಅಂತಕ್ಕಂಥದ್ದು ಮಾಡಬಾರ್ದು.
ಚಪ್ಪಾಳೆ ತಟ್ಟಬೇಕು, ಚಪ್ಪಾಳೆ ತಟ್ಟಬೇಕು ದಯಮಾಡಿ.
ಯಾಕಂದ್ರೆ ಇದು ಅಭ್ಯಾಸವನ್ನು ಮಾಡುವ ಪೂರ್ವದಲ್ಲಿ ಇದರ ಬಗ್ಗೆ ಸಾಕಷ್ಟು ಮಾಹಿತಿ ಅಂತಕ್ಕಂಥದ್ದು ಬೇಕಾಗುತ್ತೆ.
ಮ್ಯಾಲ್ ಕುಂದ್ರಲಿ, ನಾ ಅದನ್ನ ಹೇಳಕತ್ತೀನಿ. ಅಲ್ಲಿ ವಾಕ್.
ಭಾಗವಾಗಿರ್ತಕ್ಕಂಥದ್ದನ್ನ.
ಇದು ಈ ಒಂದು ಸಾಹಸ ಪ್ರದರ್ಶನದಲ್ಲಿ ಈ ಸ್ಟಿಕ್ಕಿಗೆ ನಾವು ಬೆಂಕಿಗಳನ್ನ ಹಚ್ಚಿ, ಲಾಠಿ ಅಂತ ಹೇಳ್ತೀವಲ್ಲ, ಅದಕ್ಕೆ ಬೆಂಕಿಯನ್ನು ಹಚ್ಚಿ ನಾವು ಈ ದೊಣ್ಣೆ ವರಸೆ ಅಂತ ಕೂಡ ನಾವು ಇದು ಒಂದು ಪ್ರದರ್ಶನಕ್ಕೆ ನಾವು ಹೇಳ್ಬೋದು. ಈ ಒಂದು ದೊಣ್ಣೆ ವರಸೆ ಸಮರ ಕಲೆಯಲ್ಲಿ ಅತ್ಯಂತ ಶಿಸ್ತಿನಿಂದ ಈ ಒಂದು ತರಬೇತಿಯನ್ನ ಪಡೆದಿದ್ದಂತ ಕೂಡ ನಾವು ಬಹಳಷ್ಟು ಜಾಗ್ರತೆಯಿಂದ ಕರಗತವನ್ನ ಮಾಡಿಕೊಳ್ಬೇಕು. ಒಂದು ಸ್ವಲ್ಪ ಮಿಸ್ ಆದ್ರೂ ಕೂಡ ನಮ್ಮ ಕಣ್ಣಿಗಾಗ್ಲಿ ನಮ್ಮ ಗದ್ದ ಟೀತ್ಗೆ ಬಡಿಯುವಂತ ಸಾಧ್ಯತೆ ತುಂಬಾ ಹೆಚ್ಚಾಗಿರುತ್ತೆ ಹೇಳ್ಬೋದು. ಅದ್ಭುತವಾದಂತ ಈ ಒಂದು ದೊಣ್ಣೆ ವರಸೆ ಫೈರ್ ಈ ಒಂದು ಕರ್ಮಯೋಗಿ ಟ್ರಸ್ಟ್ ವತಿಯಿಂದ ನಮ್ಮ ಸುಭಾಷ್ ಚಂದ್ರ ಅವರ ನೇತೃತ್ವದಲ್ಲಿ ಈ ಒಂದು ಎಲ್ಲ ಒಂದು ತರಗತಿಯನ್ನು ಪಡೆದಂತಹ ಕರ್ಮಯೋಗಿ ಟ್ರಸ್ಟ್ನ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಚಪ್ಪಾಳೆಯ ಮೂಲಕ ಅಭಿನಂದನೆಯನ್ನು ಸಲ್ಲಿಸ್ಬೇಕಂತ ಹೇಳ್ತಾನೆ.
ಮಾಡಬೇಕು ಅಂತ ವಿನಂತಿಸ್ಕೊಳ್ತೇನೆ. ತಾವೆಲ್ಲ ಕಾತುರದಿಂದ ಕಾಯುತ್ತಿರುವಂತ ಪ್ರದರ್ಶನ. ವಾದ್ಯದವರು ದಯವಿಟ್ಟು ಬನ್ನಿ. ಉದ್ಘಾಟಕನೇ ಉದ್ಘಾಟನೆಯನ್ನ ವಿಠಲ್ ಸರ್ ಅವರು ಡ್ರಮ್ಮನ್ನು ಬಾರಿಸುವುದರ ಮೂಲಕವಾಗಿ ಅಂತ ವಿನಂತಿಸ್ಕೊಳ್ತೇನೆ. ಚಪ್ಪಾಳೆಯ ಮೂಲಕವಾಗಿ ಎಲ್ಲ ಪ್ರೇಕ್ಷಕರು ಪ್ರೋತ್ಸಾಹ ಕೊಡಬೇಕು. Thank you sir, ಧನ್ಯವಾದಗಳು. ಈಗ ದಾಲ್ಪಟ ಪ್ರದರ್ಶನ ಇದೆ.